ಅವಳ ಹ್ಯಾಂಡ್ ರೈಟಿಂಗ್ ಯಾಕ್ರಿ ಬೇಕು ನಿಮ್ಗೆ? ಅವಳ ಸಿಗ್ನೇಚರ್ ಯಾಕ್ರಿ ಬೇಕು? ಅವ್ರ ಹೆಂಗ್ ಕೊಡ್ತಾರ್ರಿ? ಇವ್ರ ಆಫೀಸ್ನಲ್ಲಿ ಇಲ್ವಾ ಅದಕ್ಕೆ? He was a police constable. L ಸಿಗುತ್ತೆ ಅಡ್ಮಿಟೆಡ್ ಸಿಗ್ನೇಚರು? ಅಯ್ಯೋ, ಒಂಬತ್ತು ತಿಂಗಳಾಯ್ತು, ಚಾರ್ಜ್ ಶೀಟ್ ಹಾಕಿಲ್ಲ, ಯಾವ್ದೋ ಸಿಗ್ನೇಚರ್ ಕೊಡು ಅಂತ ಕೇಳ್ತಾರಂತೆ. ಡೆತ್ ನೋಟ್ ಸಿಕ್ಕಿದೆ, ಬೇಕಾದ್ರೆ ಹೋಗ್ತಾರೆ, ಅವನಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಹ್ಯಾಂಡ್ ರೈಟಿಂಗ್ ಅಲ್ಲಿ ತರ್ತಾರೆ. ಅವನೇ ಯಾಕೆ ಕೊಡ್ತಾನೆ ನಿಮ್ಗೆ complainant? Investigation A B C D ಏನಾದ್ರು ಗೊತ್ತಿದೆಯೋ ತಮ್ಗೆ? ಒಂಬತ್ತು ತಿಂಗಳಲ್ಲಿ ನಿಮ್ಗೆ ಟೈಮೇ ಸಿಕ್ಲಿಲ್ವಾ ಈ ಕೇಸ್ ಫೈಲ್ ನೋಡಕ್ಕೆ? ಅಲ್ಲೊಂದು ಲಿಸ್ಟ್ ಇರುತ್ತೆ ತಾನೆ, ತಲೆ ಮರೆಸಿಕೊಂಡಿರುವ ಆರೋಪಿಗಳ ಸಂಖ್ಯೆ ಹಾಗೂ ಅವರನ್ನು ಪತ್ತೆ ಹಚ್ಚಲು ತೆಗೆದುಕೊಂಡ ಕ್ರಮ ಅಂತ ಇರುತ್ತೆ ತಾನೆ ಕ್ರೈಮ್ ಮೀಟಿಂಗ್ ನಲ್ಲಿ? ಏನ್ ಬರದ್ರಿ ಅದಕ್ಕೆ? ಎಂದಾರು ನೋಡಿದೀರಾ ಅದೆಲ್ಲ ಏನಿರುತ್ತೆ ಅಂತ? ಒಂದ್ ಕೇಸಲ್ಲಿ ಏನಾಗಿತ್ತು ಗೊತ್ತಾ? ಆರೋಪಿ ಪತ್ತೆ ಕುರಿತು ಓಡಾಡ್ತಿದೀವಿ ಓಡಾಡ್ತಿದೀವಿ ಅಂತ ಬರೀತಾನೆ ಇದ್ದಾರೆ. ಆರೋಪಿ ಸತ್ತೋಗಿ ಮೂರ್ ತಿಂಗಳಾಗೋಗಿದೆ, ಅವ್ರದೇ ಡೆತ್ ಸರ್ಟಿಫಿಕೇಟ್ ಇದೆ. ಒಂದ್ ಪತ್ತೆ ಕುರಿತು ಓಡಾಡ್ತಾನೆ ಇದ್ದಾನೆ. ನಾ ಕೇಳ್ದೆ, ಅಲ್ಲೋಗ್ ಬಂದ್ಯಾ ಅಂತ. ಇಲ್ಲ ಸರ್ ಅಂತ. ಮತ್ತೆ ಎಲ್ಲೆಲ್ಲಿ ಹೋಗಿದ್ದೀನಿ? One of the accused died. ಇವನು ಕಂಪ್ಯೂಟರ್ ಸ್ಟೇಟ್ಮೆಂಟ್ ಅಂದ್ರಲ್ಲ, ಎಲ್ಲ ಮಕ್ಕಿ ಮಕ್ಕಿ ಆ ಆರೋಪಿದನ್ನ ಸೇರಿಸ್ಬಿಟ್ಟಿದ್ದಾರೆ, ತಲೆ ಮರೆಸಿಕೊಂಡ್ರು ಆರೋಪಿ ಪತ್ತೆ ಕುರಿತು ಅಂತ. ಎಲ್ಲ ಗೊತ್ತಿರೋ ಹೊತ್ತಿಗೆ ಇವೆಲ್ಲ ಹೇಳೋದು. I was really worried how an I O can direct an accused go and get a bail order. ನಿಮ್ ಸ್ನೇಹಿತರು ಹೇಳಿಲ್ವಾ ನೆನ್ನೆ? ಅಯ್ಯೋ ಪಾಪ ಸ್ವಾಮಿ, ಅವರೇ ಹೇಳಿದ್ದಾರೆ, ಹೋಗೋನ್ ಬೇಲ್ ತಗೊಂಬಂದ್ಬಿಡು, ಮಾರಾಟಕ್ಕೆ ಇಟ್ಟಿದ್ದೇವೆ. ನೋ ನೋ ನೋ, ಯಾರಿಗೆ ಹೇಳ್ತೀರಿ ಇವೆಲ್ಲಾನು? ನಿನ್ನೆ ಮೊನ್ನೆ ಬಂದಿರೋ ಮ್ಯಾಜಿಸ್ಟ್ರೇಟ್ ಹುಷಾರಾಗಿರ್ತಾನೆ. ನಾನು ಹನ್ನೆರಡು ಹದಿಮೂರು ವರ್ಷ ಸೆಷನ್ ಜಡ್ಜಿ ಕೆಲಸ ಮಾಡಿದ್ದೀನಿ. ಒಂದು ಕೇಸ್ ಡೈರಿ ನೋಡ್ರೆ ಗೊತ್ತಾಗಲ್ವ ನನ್ಗೇನು ಅಂತ? ಫರ್ಗೆಟ್ ಅವ್ರನ್ನ, ಫರ್ಗೆಟ್ ಅವ್ರನ್ನ. ನೀವೇನ್ ಮಾಡಿದ್ದೀರಾ ಒಂಬತ್ತು ತಿಂಗಳಿಂದ? ಇಪ್ಪತ್ತೆರಡು ಆರಾದ್ಮೇಲೆ ನೀವೇನ್ ಮಾಡಿದಿರ ಹೇಳಿ? ಬೇಡದಿರೋರ್ನೆಲ್ಲ ಅರ್ಧ ದಿನದಲ್ಲಿ ಹಿಡಿತೀರಿ. ಅದೊಂದ್ ಕೇಸ್ ಬಂದಿರ್ಲಿಲ್ವಾ? Even before the F I R ಅವ್ರನ್ನ ಹಿಡ್ಕೊಂಡ್ ಬಂದಿರ್ಲಿಲ್ವಾ? ಆ ಹೆಗಡೆ ಅವ್ರ ಕೇಸ್ ಒಳಗಡೆಗೆ ಕಳ್ತನದ್ದು ಅಂತ ತ್ರೀ ಏಯ್ಟಿ ಕೇಸಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಹಾಕ್ ಮುಂಚಿತವಾಗಿ ಹೋಗಿ ಪುಣಿನಲ್ಲಿದ್ದಾಗ ಎಳ್ಕೊಂಡ್ ಬಂದಿರ್ಲಿಲ್ವಾ? ನಾಗ್ ಪ್ರಸನ್ನ ಅವ್ರು ಆರ್ಡರ್ ಮಾಡಿದ್ದಾರೆ, ತಾವು ನೋಡಿ ಅದನ್ನ. ಬನೀನಲ್ಲಿದ್ದವನ್ನ ದರ ದರ ಎಳ್ಕೊಂಡ್ ಬಂದಿದ್ದಾನೆ ಹೋಗಿ. ಊಟ ಮಾಡ್ತಿದ್ದವ್ನ್ಗೆ ಎಬ್ಬಿಸ್ಕೊಂಡ್ ಕರ್ಕೊಂಡ್ ಬಂದಾರೆ. ಪಿಕ್ಚರ್ರೇ ವಾಸಿ, ಸ್ವಲ್ಪ ಸಿಮ ಸಮ ಸುಮಾರಾಗಿ ತೋರಿಸ್ತಾರೆ. ಎಫ್ ಐ ಆರೇ ಇಲ್ಲ. ಮೂರ್ ಲಕ್ಷ ರೂಪಾಯಿ ಹಾಕಿದ್ದಾರೆ ಈಗ ಕಾಂಪೆನ್ಸೇಷನ್, ತಪ್ಪಿತಸ್ಥರಿಂದ ವಸೂಲಿ ಮಾಡಿ ಅಂತ.
I read that judgment. Nag Prasanna ಅವ್ರು ಬರ್ದಿರೋದು. ಯಂಗ್ ಅಡ್ವೊಕೇಟ್ ಮನೆಗೆ ಹೋಗಿ ದರ ದರ ಎಳ್ಕೊಂಡ್ ಬಂದಿದ್ದಾರೆ ಅರೆಸ್ಟ್ ಮಾಡ್ಕೊಂಡು. ಇದಕ್ಯಾಕೆ? ಒಂಬತ್ತು ತಿಂಗಳಾಗಿದ್ದಲ್ಲ, ಕಾಗ್ನೈಸಬಲ್ ಅಫೆನ್ಸ್ ಅಲ್ಲ, ಅದಕ್ಕೆ ಉತ್ತರ ಇಲ್ವಲ್ಲ. ಇವ್ರು ಬಿಟ್ಬಿಡಿ, ಇವ್ರು ಹೇಳಿದ್ದೆಲ್ಲ ಸುಳ್ಳು ಅಂತ ಒಪ್ಕೊಳ್ಳೋಣ. ಇವ್ರೇನ್ ಮಾಡಿದ್ದಾರೆ? ಏನಿದೆ ಸ್ವಾಮಿ ಉತ್ತರ? ಏನು ಇಲ್ಲ ತಾನೆ. ಡೆರಿಲಿಕ್ಷನ್ ಆಫ್ ಡ್ಯೂಟಿ ಅಂತ ಸಸ್ಪೆಂಡ್ ಮಾಡು ಅಂತ ಬರೀತೀನಿ. ಕಾಗ್ನೈಸಬಲ್ ಅಫೆನ್ಸ್ ಆಗಿದೆ, ಇಪ್ಪತ್ತೆರಡು ಆರಲ್ಲಿ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆಗಿದೆ, matter is pending before the High Court, case diary does not even say that any effort has been made to arrest him. ಬರೀತೀನಿ. ಒಂಬತ್ತು ತಿಂಗಳಲ್ಲಿ ನಿಮ್ಗೆ ಟೈಮೇ ಸಿಕ್ಲಿಲ್ವಾ ಈ ಕೇಸ್ ಫೈಲ್ ನೋಡಕ್ಕೆ? ಅಲ್ಲೊಂದು ಲಿಸ್ಟ್ ಇರುತ್ತೆ ತಾನೆ, ತಲೆ ಮರೆಸಿಕೊಂಡಿರುವ ಆರೋಪಿಗಳ ಸಂಖ್ಯೆ ಹಾಗೂ ಅವರನ್ನು ಪತ್ತೆ ಹಚ್ಚಲು ತೆಗೆದುಕೊಂಡ ಕ್ರಮ ಅಂತ ಇರುತ್ತೆ ತಾನೆ ಕ್ರೈಮ್ ಮೀಟಿಂಗ್ ನಲ್ಲಿ. ಏನ್ ಬರದ್ರಿ ಅದಕ್ಕೆ? ಎಂದಾರು ನೋಡಿದೀರಾ ಅದೆಲ್ಲ ಏನಿರುತ್ತೆ ಅಂತ? I have seen that. I have seen that. What I have written in respect of this case then? Sorry, no? You have to cut a sorry figure. There is no other go. ಯಾರು ಕೇಳೇ ಇಲ್ಲ. ಕೇಳಿದ್ರೆ ತಾನೇ ಇವೆಲ್ಲ ಗೊತ್ತಾಗತ್ತೆ ಅಂತ. ಇವಾಗ ನಿಮ್ಗೆ ಅನ್ನಿಸ್ತಾ ಇದೆ, ಅಯ್ಯೋ ಇನ್ನು ಏನೇನೋ ಬರಿಬೇಕೇನೋ ಅದ್ರಲ್ಲಿ ನಾನೀಗ ಅಂತ. ಮಂಡೆ ನಾನು ಮತ್ತೆ ನಾರಾಯಣ ಸ್ವಾಮಿ ಸಾಹೇಬ್ರು ಕೆಳಗಡೆ ಹೋಗಿದ್ವಿ, ನಮ್ ಕಣ್ಣೆದುರಿಗೆ ನಡೀತಿದ್ದು. ಸಾಹೇಬ್ರು ಈ ಆಕ್ಟಿಂಗ್ ಚೀಫ್ ಜಸ್ಟಿಸ್ ಇದ್ದಾಗ ನಡೀರಿ ಹೋಗೋಣ ಅಂತ. ನಾನು ಅಂದೆ, ಸರ್ ಒಂದ್ ತಪ್ಪು ಮಾಡ್ಬಿಡ್ತಾ ಇದೀವಿ ನಾವು ಅಂತ. ಏನು ಅಂದ್ರು, ತಾವು ಸೂಟ್ ತೆಗೆದು ಬಿಟ್ರೆ ಚಂದ ಅಂದೆ. We went there. ನಾವ್ ಅಲ್ಲಿ ನಿಂತಿದ್ದೀವಿ, ನಮ್ ಕಣ್ಣೆದುರಿಗೆ ನಡಿಬಾರ್ದೆಲ್ಲ ನಡೀತಾ ಇದೆ. ಬಕ್ಕೊಂಡು ಹಿಂಗೆ ಅಸಹ್ಯ. ಬಿಟ್ಬಿಡಿ, ಪರ್ಸನಲ್ ಎಕ್ಸ್ಪೀರಿಯನ್ಸಸ್ ಎಲ್ಲ ಹಂಗೆಲ್ಲ ಹೇಳ್ಬಾರ್ದು. ಇಲ್ಲಿ ಕೂತ್ಕೊಂಡು ಮಾಡಿ ಮುಗಿಸಿ. ಅದಕ್ಕೆಲ್ಲ ಯಾಕೆ ಪುರಾಣ ಯಾಕೆ? ಸುಮ್ಮನೆ ಹ್ಞೂ ಅಂದ್ರೆ ಮುಗೀತಪ್ಪ, ಬಿಡಿ. ಮತ್ತೆ ರಿಯಾಲಿಟಿ ಯಾರು ಒಪ್ಕೊಳ್ಳಕ್ ತಯಾರಾಗಿಲ್ಲ. ನಿಮ್ದು ಅಲ್ಲೊಂದು ಇತ್ತಲ್ಲ ದೇವಸ್ಥಾನ, ನಮ್ಮ ಎಂತ ಎದುರುಗಡೆಗೆ ಮುನೇಶ್ವರನ ದೇವಸ್ಥಾನ, ಅದ್ರ ಹಿಂದ್ಗಡೆ ಏನ್ ನಡೀತಿತ್ತು ಅಂತ ಗೊತ್ತಿಲ್ಲೇನೋ? ನಮ್ ವಿಜಿಲೆನ್ಸ್ ಅವ್ರು ಹೋಗಿ ಹಿಡಿಲಿಲ್ವೇನೋ? ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡ್ತಿರುವಾಗ ಪ್ರಸಾದ ಕೊಡ್ತೀವಿ ಅಂತ ಏನ್ ಪ್ರಸಾದ ಇಸ್ಕೊಂಡ್ರು ಅಂತ ಗೊತ್ತಿಲ್ಲೇನು? ಸರ್, ಹನ್ನೊಂದು ತಿಂಗಳು ಆರ್ ಜಿ ಇದ್ದೆ. ನಮ್ಮ ಹುದ್ದಾರರು ಅಡ್ಮಿನಿಸ್ಟ್ರೇಷನ್ ನೋಡಿ ಎಷ್ಟು ಮಾಡಿದ್ದೀವಿ ನಾವು ಕೆಲಸ, ಅಡ್ಮಿನಿಸ್ಟ್ರೇಷನ್ ನೋಡಿ ಎಷ್ಟು ಮಾಡಿದ್ದೀವಿ ನಾವು ಕೆಲಸನ ಅಂತ. ಸತೀಶ್ ಚಂದ್ರ ಅವರೇ, I also practised here for sixteen and half years. Then also the same situation. Then what is the problem today?
I faced it, and nobody is asked for me.
ನಮಗೂ ಅದೇ ನಂಬಿಕೆ ಇದೆ, ದೇವ್ರು ಒಳ್ಳೇದ್ ಮಾಡ್ಲಿ.
ನಮಗೂ ಅದೇ ನಂಬಿಕೆ ಇದೆ, ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ ಬಿಡಿ, ಮತ್ತೆ ಅದನ್ನ ನಂಗೆ ಬಿಟ್ಬಿಟ್ರೆ ಕೆಲಸ ಆಗುತ್ತೆ. ನಾವ್ ಯಾರಿಗೂ ನಾವು ಅದನ್ನೆಲ್ಲ ನಾವು ಸಪೋರ್ಟ್ ಮಾಡುವಂತವ್ರು ಅಲ್ವೇ ಅಲ್ಲ. ಎಲ್ಲರನ್ನು ಸ್ಟ್ರೀಮ್ ಲೈನ್ ಮಾಡ್ಬಿಟ್ಟಿದ್ದೀವಿ. ಹನ್ನೊಂದು ಕಾಲ್ ಗಂಟೆಗೆ ಸೀಟಲ್ಲಿ ಇಲ್ಲ ಅವನು. ಸೆಕ್ಷನ್ ಆಫೀಸರ್ ಎಲ್ಲೋಗಿರ್ತಾನೆ? ಮೂವ್ಮೆಂಟ್ ರಿಜಿಸ್ಟರ್ ಪುಸ್ತಕ ಇಲ್ಲ, ಬಿಟ್ಬಿಡಿ. ಮತ್ ನನ್ಗೆ ಯಾಕೆ ಕೇಳ್ತೀರಿ? ನನ್ ಹೇಳಿದ್ರೆ ಅವೆಲ್ಲ ನನ್ ಪುರಾಣ ಗ್ಯಾಪ್ಕಕ್ಕೆ ಬರುತ್ತೆ. Pandurang Nayak, Satish Chandra,
Serial number twenty, U.
L R application and abatement application and limitation application.
ವಕಾಲತ್ತಿದ್ಯಾ? Next para.
ವಕಾಲತ್ ಹಾಕಿದ್ದೀನಿ ಸರ್.
ಒಬ್ಬರೇ ಅಪಲೆಂಟ ಇದ್ರ?
ಒಬ್ಬರೇ applicant.
Bread.
Sole appellant said to have died and uh, applications are filed to bring the legal representative of the deceased sole appellant on record with application to application for condonation of delay and setting aside abatement. There is a delay of six seventy-nine days in filing the appeal in the application. First, uh, taking note of the fact that right to prosecute the appeal survives in the proposed L Rs of the deceased sole appellant, comma, applications are allowed subject to payment of cost of rupees five hundred to the Karnataka State Legal Services Committee. Uh, uh, counsel to amend the cause title and file amend appeal memo. Admission ಆಗಿದ್ಯಾ?
Admission.
Post the matter for,
Paper book is be dispensed because only the specific relief act.
all right. Po- Post the matter for uh, hearing on twenty-six six.
Hearing.
Twenty six six next month.
Vinod Reddy, four seven.
Fifty-one, Vinod Reddy.
Hmm.
ಅದು ಆಫೀಸಲ್ಲಿ ನಾವು ಆ, ಇದನ್ನ ಅಮೆಂಡ್ಮೆಂಟ್ ಮಾಡ್ತೀವಿ.
Amendment ಇಲ್ಲೇ ಮಾಡಿ, ಅಲ್ಲಿ ಅಮೆಂಡೆಡ್ ಅಪೀಲ್ ಮೆಮೊ ಆಫೀಸಲ್ಲಿ ಹಾಕಿ, ಅಲ್ಲಿ ಕೊಡಲ್ಲ, ಅಲ್ಲಿ ಐವತ್ತು ರೂಪಾಯಿ ಜಾಸ್ತಿ ಖರ್ಚಾಗುತ್ತೆ. ನಿಮ್ಮಿಚ್ಛೆ. ಇಲ್ಲಾಂದ್ರೆ ಹಿಂಗ್ ಕೊಡ್ತಾರೆ. ಎರಡು ನಿಮಿಷ ಕೂತ್ಕೊಂಡು ಕೆಂಪಿಂಕಲ್ಲಿ ಬರೆಯೋದು ಸುಲಭನೋ, ಅಲ್ಲೋಗಿ ಅವ್ನು ಇವಾಗ ಬಾ ಅವಾಗ ಬಾ ಅಂತ ಹೇಳಿ ಕೊನೆಗೆ ಅದ್ರಿಂದ ಖರ್ಚು ಮಾಡಿ ಮಾಡೋದು ಸುಲಭನೋ ನೋಡಿ.
ಸರಿ.